ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಬೆಂಗಳೂರು, ಧಾರವಾಡ ವಲಯ, ಮಂಗಳೂರು ವಿಶ್ವವಿದ್ಯಾನಿಲಯ ಇತಿಹಾಸ ಅಧ್ಯಾಪಕರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ಇತಿಹಾಸ ಪರಿಷತ್ತಿನ ಮೂವತ್ತೈದನೇ ವಾರ್ಷಿಕ ಮಹಾ ಅಧಿವೇಶನವನ್ನು ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಂದು ನಮ್ಮ ಕಾಲೇಜಿನಲ್ಲಿ ಆರ್ ಎನ್ ಶೆಟ್ಟಿ ಸಭಾಂಗಣದಲ್ಲಿ ನಡೆಯಲಿಕ್ಕಿದೆ.
ಈಗಾಗಲೇ ಪ್ರಾಂಶುಪಾಲರು ತಮಗೆ ತಿಳಿಸಿರುವಂತೆ ದಿನಾಂಕ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಂದು ಕರ್ನಾಟಕ ಇತಿಹಾಸ ಮಹಾಧಿವೇಶನ ನಮ್ಮ ಕಾಲೇಜಿನಲ್ಲಿ ಮೂವತ್ತೈದನೇ ಮಹಾಧಿವೇಶನ ಇದು ನಮ್ಮ ಕಾಲೇಜಿನಲ್ಲಿ ಸಂಪನ್ನಗೊಳ್ಳಲಿಕ್ಕಿದೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕರ್ನಾಟಕ ಇತಿಹಾಸ ಕಾಂಗ್ರೆಸ್ನ ಮೊದಲ ಅಧಿವೇಶನ ನಡೆಯಿತು. ಈ ಬಾರಿ ಆ ಒಂದು ಅಧಿವೇಶನವನ್ನು ನಡೆಸುವಂಥ ಒಂದು ಸೌಭಾಗ್ಯ ನಮ್ಮ ಕಾಲೇಜಿಗೆ ದೊರಕಿದೆ. ಮಂಗಳೂರು ವಿಶ್ವವಿದ್ಯಾಲಯ ಅಸ್ತಿತ್ವಕ್ಕೆ ಬಂದ ನಂತರ ಮೊದಲ ಬಾರಿಗೆ ಮಂಗಳೂರು ವಿಶ್ವವಿದ್ಯಾಲಯದ ಸಂಯೋಜಿತ ಕಾಲೇಜಿಗೊಂದು ಇಂಥ ಒಂದು ಅವಕಾಶ ದೊರಕಿದೆ. ಈ ಹಿಂದೆ ಇಪ್ಪತ್ತೊಂದನೇ ತಾರೀಕಿನ ದಿವಸ ಬೆಳಿಗ್ಗೆ ಹತ್ತು ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ಆರಂಭವಾಗಿದೆ. ಮಹಾಧಿವೇಶನದ ಮಹಾ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವವರು ಈ ಹಿಂದೆ ಮಂಗಳೂರು ವಿಶ್ವವಿದ್ಯಾಲಯದ ಇತಿಹಾಸ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸತಕ್ಕಂಥ, ದೆಹಲಿ ವಿಶ್ವವಿದ್ಯಾಲಯದಲ್ಲೂ ಕೂಡ ಇತಿಹಾಸ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸತಕ್ಕಂಥ ನಮ್ಮ ದೇಶದ ಒಬ್ಬ ಖ್ಯಾತ ಇತಿಹಾಸ ತಜ್ಞ ಡಾಕ್ಟರ್ ಕೇಶವನ್ ವೇಲುತಟ್ ಅವರು ಮುಖ್ಯವಾಗಿ ದಕ್ಷಿಣ ಭಾರತದ ಇತಿಹಾಸದಲ್ಲಿ ವಿಶೇಷವಾದಂಥ ಪ್ರಾವೀಣ್ಯತೆ, ತಜ್ಞತೆಯನ್ನು ಪಡೆದಿರುವವರು. ಮೊದಲನೇದಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸುವವರು ನಮ್ಮ ಹಿರಿಯ ವಿಶ್ವಸ್ತರಾದಂಥ ಶ್ರೀ ಕೆ ಶಾಂತಾರಾಮ ಪ್ರಭುಗಳು. ಕಾರ್ಯಕ್ರಮದ ಉದ್ಘಾಟಕರಾಗಿ ಎಚ್ ಎಸ್ ಬಳ್ಳಾಳ್ ಅವರು, ಅಂದರೆ ನಮ್ಮ ಅಕಾಡೆಮಿ ಆಫ್ ಜನರಲ್ ಎಜುಕೇಷನ್ನ ಅಧ್ಯಕ್ಷರು, ಆಮೇಲೆ ಮಾಹೆಯ ಸಹ ಉಪಕುಲಾಧಿ ಕುಲಾಧಿಪತಿಗಳು ಆಗಮಿಸಲಿದ್ದಾರೆ. ಪುಸ್ತಕಗಳ ಪ್ರಕಟಣೆ, ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಇದೆ. ಪುಸ್ತಕಗಳ ಬಿಡುಗಡೆ ಅಂತ ಹೇಳಿದ್ರೆ ಇತಿಹಾಸ ಮತ್ತು ಇತಿಹಾಸ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಕೃತಿಗಳನ್ನು ಬಿಡುಗಡೆಗೊಳಿಸುವಂಥ ಕಾರ್ಯಕ್ರಮವಿದೆ. ಈ ಗ್ರಂಥಗಳ ಬಿಡುಗಡೆ ಕಾರ್ಯಕ್ರಮವನ್ನು ನಡೆಸಿಕೊಡುವವರು ಪ್ರೊಫೆಸರ್ ಎಸ್ ರಾಜಶೇಖರ್ ಅವರು. ಸಂಶೋಧನಾ ಕ್ಷೇತ್ರದಲ್ಲಿ ವಿಶೇಷ ಸಾಧನೆ ಮಾಡಿರ್ತಕ್ಕಂಥ ಮಹನೀಯರುಗಳಿಗೆ ಗೌರವಿಸುವಂಥ, ಪ್ರಶಸ್ತಿ ಪ್ರದಾನ ಮಾಡುವಂಥ ಒಂದು ಕಾರ್ಯಕ್ರಮ ಕೂಡ ಇದೆ. ಪ್ರೊಫೆಸರ್ ವಾಸುದೇವ ಬಡಿಗೇರವರು ಅವರಿಗೆ ರಾಜರ್ಷಿ ವೀರೇಂದ್ರ ಹೆಗ್ಗಡೆ ಪ್ರಶಸ್ತಿ ಈ ವರ್ಷ ಆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಪ್ರೊಫೆಸರ್ ಎಸ್ ಕೆ ಅರುಣಿಯವರು ಪ್ರೊಫೆಸರ್ ಬಿ ಶೇಖ್ ಅಲಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆಮೇಲೆ Tara B N, doctor Tara B N ಅವರು ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆಮೇಲೆ ಡಾಕ್ಟರ್ ಮುಸ್ತಾಕ್ ಅಹಮದ್ ರಬ್ ಅಬ್ದುಲ್ ರಜಾಕ್ ಅವರು ಕುಂದಣ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆಮೇಲೆ ಡಾಕ್ಟರ್ ಆರ್ ಎಂ ಷಡಕ್ಷರಯ್ಯ ಅವರು ರಾಜಶ್ರೀ ಡಾಕ್ಟರ್ ಬಿ ವೀರೇಂದ್ರ ಹೆಗ್ಗಡೆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅಂದರೆ ಅದೇ ದಿವಸ ಅಪರಾಹ್ನ ಮೂರು ಗಂಟೆಗೆ ಸರಿಯಾಗಿ ದತ್ತಿನಿಧಿ ಉಪನ್ಯಾಸಗಳಿರ್ತವೆ. ಪ್ರೊಫೆಸರ್ ಎಸ್ ಶೆಟ್ಟರ್ ದತ್ತಿನಿಧಿ ಉಪನ್ ಉಪನ್ಯಾಸ, ಪ್ರೊಫೆಸರ್ ಎಲ್ ಪಿ ರಾಜು ದತ್ತಿನಿಧಿ ಉಪನ್ಯಾಸ, ಪ್ರೊಫೆಸರ್ ಈರಣ್ಣ ಪತ್ತಾರ್ ದತ್ತಿನಿಧಿ ಉಪನ್ಯಾಸ. ಶೆಟ್ಟರ್ ದತ್ತಿನಿಧಿ ಉಪನ್ಯಾಸವನ್ನು ನೀಡುವವರು ಈ ಒಂದು ಮಹಾಧಿವೇಶನದ ಸರ್ವಾಧ್ಯಕ್ಷರಾದಂಥ ಡಾಕ್ಟರ್ ಕೇಶವನ್ ವೇಲುತಟ್ಟವರು. ಅವರು ಉಪನ್ಯಾಸ ನೀಡಲಿಕ್ಕಿರುವಂಥ ವಿಷಯ "When a Historiography Reads Poetry: a Tribute to Professor S Shettar". ಆಮೇಲೆ ಅದೇ ವೇದಿಕೆಯಲ್ಲಿ doctor Devidas S Nayak, M G M Sandhya ಕಾಲೇಜಿನ ಪ್ರಾಂಶುಪಾಲರು, ಅವರು ತುಳುನಾಡಿನ ಬುಡಕಟ್ಟು ದೈವಗಳು ಆಧುನಿಕ ಮುಖಾಮುಖಿ ಎನ್ನುವ ವಿಷಯದ ಮೇಲೆ ಉಪನ್ಯಾಸವನ್ನು ನೀಡಲಿಕ್ಕಿದ್ದಾರೆ. ಮೂರನೇದಾಗಿ ಡಾಕ್ಟರ್ ಗಣಪತಿ ಗೌಡ, ಪ್ರಸ್ತುತ ಮಂಗಳೂರು ವಿಶ್ವವಿದ್ಯಾಲಯ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಇತಿಹಾಸ ತಜ್ಞರಾಗಿರುವ ಅವರು ಉತ್ತರ ಕನ್ನಡ ಜಿಲ್ಲೆಯ ಶಾಸನಗಳು, ಇತಿಹಾಸ ಮತ್ತು ಸಂಸ್ಕೃತಿ ಅನ್ನೋ ವಿಷಯದ ಮೇಲೆ ಉಪನ್ಯಾಸವನ್ನು ನೀಡಲಿಕ್ಕಿದ್ದಾರೆ. ನಾವು ಮೊದಲ ದಿವಸ ಸುಮಾರು ಆರು ಗಂಟೆ ಹೊತ್ತಿಗೆ ಒಂದು ಯಕ್ಷಗಾನವನ್ನು ಪ್ರ ಆ ಪ್ರಸಂಗ ಕೂಡ ಭಾಳ ಪ್ರಸ್ತುತ ಪ್ರಸಂಗವನ್ನು ನಾವು ಆಯ್ ಆಯ್ದುಕೊಂಡಿದ್ದೀವಿ. ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಸಂಗವನ್ನು, ನಿಮಗೆಲ್ಲ ಗೊತ್ತಿದೆ, ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಸಂಗಕರ್ತರ ಸಂಖ್ಯೆ ಬಹಳ ವಿರಳ ಇಲ್ಲಿ. ಆದರೂ ಕೂಡ ನಮಗೆ ಅಮೃತ ಸೋಮೇಶ್ವರವರು ಬರೆದಿರ್ತಕ್ಕಂಥ ಒಂದು ಪ್ರಸಂಗ ಸಿಕ್ಕಿದೆ, ರಣಧೀರ ಪುಲಕೇಶಿ ಅಂತ. ಅದು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಸಂಗ, ಅದನ್ನು ಆಡಿ ತೋರಿಸ್ಲಿಕ್ಕೆ. ಅಧಿವೇಶನದಲ್ಲಿ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ವಿದ್ವಾಂಸರುಗಳು, ವಿದ್ಯಾರ್ಥಿಗಳು, ಸಂಶೋಧಕರು, ಆಮೇಲೆ ಅಧ್ಯಾಪಕರುಗಳು ನಡೆಸಿರ್ತಕ್ಕಂಥ ಸಂಶೋಧನೆ ಮತ್ತು ಪ್ರಬಂಧವನ್ನು ಮಂಡಿಸಲಿಕ್ಕೆ ಅವಕಾಶ ಇದೆ. ಈಗಾಗಲೇ ಸುಮಾರು ನೂರ ನೂರೈವತ್ತು ಪ್ರಬಂಧಗಳು ಬಂದಿವೆ, ನೋಂದಣಿ ಮಾಡಿಕೊಂಡಿದ್ದಾರೆ. ಅದನ್ನು ನಾವು ಮೂರು ಬೇರೆ ಬೇರೆ ವೆನ್ಯೂಸ್ ಅಥವಾ ಸ್ಥಳಗಳಲ್ಲಿ ಏಕಕಾಲದಲ್ಲಿ, ಅಂದರೆ ಅದನ್ನು ಮಿಡಿವಲ್ ಪೀರಿಯಡ್, ಮಾಡರ್ನ್ ಪೀರಿಯಡ್, ಆಮೇಲೆ ಏನ್ಷಿಯಂಟ್ ಪೀರಿಯಡ್, ಕರ್ನಾಟಕ ಹಿಸ್ಟ್ರಿ, ಹೀಗೆ ಅದನ್ನು ನಾವು ಡಿವಿಷನ್ ಮಾಡಿಕೊಂಡು ಅದನ್ನು ಪ್ರೆಸೆಂಟ್ ಮಾಡಲಿಕ್ಕೆ ಅವರಿಗೆ ಅವಕಾಶ ಮಾಡಿ ಕೊಡ್ತೀವಿ. ಆಮೇಲೆ ಇಪ್ಪತ್ತೆರಡನೇ ತಾರೀಕಿನ ದಿನದ ಕಾರ್ಯಕ್ರಮ ಬಗ್ಗೆ ಹೇಳಬೇಕಾಗಿದ್ರೆ, ಸಭಾಂಗಣ ಅದೇ ಆರ್ ಎನ್ ಶೆಟ್ಟಿ ಸಭಾಂಗಣ. ಇಲ್ಲಿ ಬೆಳಿಗ್ಗೆ ದತ್ತಿ ಉಪನ್ಯಾಸ ನಡೀಲಿಕ್ಕಿದೆ.
ಪ್ರೊಫೆ ಮೊದಲ ದತ್ತಿ ಉಪನ್ಯಾಸ ಪ್ರೊಫೆಸರ್ ಎಸ್ ರಾಜಶೇಖರ ದತ್ತಿನಿಧಿ ಉಪನ್ಯಾಸ. ಈ ದತ್ತಿನಿಧಿ ಉಪನ್ಯಾಸದ ಒಂದು ಸಭೆಯನ್ನು ಸಭೆಯ ಅಧ್ಯಕ್ಷತೆಯನ್ನು ವಹಿಸುವವರು ಡಾಕ್ಟರ್ ತ್ರಿವೇಣಿ ಅರಸ್ ಅವರು ಪ್ರಸ್ತುತ ಮಂಗಳೂರು ವಿಶ್ವವಿದ್ಯಾಲಯ ಇತಿಹಾಸ ಅಧ್ಯಯನ ವಿಭಾಗದ ಮುಖ್ಯಸ್ಥರಾಗಿದ್ದಾರೆ. ಮೊದಲನೇದಾಗಿ ಮೊದಲನೇ ವಿಷಯ ಯಾವುದಂದರೆ ಡಾಕ್ಟರ್ ದಿವಂಗತ ವಿ ಟಿ ರಾಜಶೇಖರ ದಲಿತ ಧ್ವನಿ, ಈ ವಿಷಯದ ಬಗ್ಗೆ ಮಾತನಾಡುವವರು ಡಾಕ್ಟರ್ ಜೆ ಸೋಮಶೇಖರ್ ಅವರು. ಅವರು ಹಿರಿಯ ಪ್ರಾಧ್ಯಾಪಕರು ಮತ್ತು ನಿರ್ದೇಶಕರು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಶೋಧನಾ ಹಾಗೂ ವಿಸ್ತರಣಾ ಅಧ್ಯಯನ ಕೇಂದ್ರ, ಮೈಸೂರು ವಿಶ್ವವಿದ್ಯಾಲಯ. ಆಮೇಲೆ ಎರಡನೇ ಅಂದರೆ ಪ್ರೊಫೆಸರ್ ಶಿವರುದ್ರ ಕಲ್ಲೋಳಿಕರ್ ದತ್ತಿನಿಧಿ ಉಪನ್ಯಾಸವನ್ನು ನೀಡುವವರು ಡಾಕ್ಟರ್ ನಿರ್ಮಲ್ ರಾಜು. ಅವರು ಮಾತನಾಡುವಂಥ ವಿಷಯ the contributions of Kudmul Rangarao as social reformer of modern Karnataka. ಆಮೇಲೆ ಪ್ರೊಫೆಸರ್ ಎಸ್ ನಾಗರತ್ನಮ್ಮ ದತ್ತಿನಿಧಿಯನ್ನು ದತ್ತಿನಿಧಿ ಉಪನ್ಯಾಸ ನೀಡುವವರು ಡಾಕ್ಟರ್ ಮೋನಾ ಮೆಂಡೋನ್ಸಾ. ಅವರು ಮಾತನಾಡ್ತಕ್ಕಂಥ ವಿಷಯ life and times of Missus Umabai Kundapura. ಇಪ್ಪತ್ತ್ಮೂರನೇ ತಾರೀ ತಾರೀಕಿನ ಬೆಳಿಗ್ಗೆ ಸಿಂಪೋಸಿಯಂ ಅಂತ. ಈ ಸಿಂಪೋಸಿಯಂನ ವೈಶಿಷ್ಟ್ಯತೆ ಏನಂತ ಹೇಳಿದ್ರೆ, ಸಾಮಾನ್ಯವಾಗಿ ನಮ್ಮ ಕರ್ನಾಟಕ ಇತಿಹಾಸ ಕಾಂಗ್ರೆಸ್ಸಿಗೊಂದು ಪರಂಪರೆ ಇದೆ. ಅದೇನೆಂದರೆ, ಯಾವ ಪ್ರದೇಶದಲ್ಲಿ ಅವರು ಇತಿಹಾಸದ ವಾರ್ಷಿಕ ಅಧಿವೇಶನವನ್ನು, ಕಾಂಗ್ರೆಸ್ನ ವಾರ್ಷಿಕ ಅಧಿವೇಶನವನ್ನು ನಡೆಸ್ತಾರೋ ಆ ಒಂದು ಪ್ರದೇಶದ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಹೈಲೈಟ್ ಮಾಡ್ತಕ್ಕಂಥ ವಿಷಯಗಳ ಮೇಲೆ ಉಪನ್ಯಾಸವನ್ನು ಏರ್ಪಡಿಸುವಂಥದ್ದು. ಕನ್ನಡ ಜಿಲ್ಲೆಯ ಇತಿಹಾಸ ಮತ್ತು ಸಂಸ್ಕೃತಿಯನ್ನು ಕೇಂದ್ರವಾಗಿಸಿಕೊಂಡು ಮೂರು ವಿದ್ವಾಂಸರುಗಳಿಂದ ನಾವು ಉಪನ್ಯಾಸವನ್ನು ನಡೆಸ್ತಾ ಇದ್ದೀವಿ. ಈ ಸಿಂಪೋಸಿಯಮನ್ನು ಉದ್ಘಾಟನೆ ಮಾಡೋರು ಪ್ರೊಫೆಸರ್ ಎಸ್ ನಾಗರತ್ನಮ್ಮ, ಹಿರಿಯ ಪ್ರಾಧ್ಯಾಪಕರು, ಇತಿಹಾಸ ವಿಭಾಗ, ಬೆಂಗಳೂರು ವಿಶ್ವವಿದ್ಯಾಲಯ, ಬೆಂಗಳೂರು. ಇದರ ಅಧ್ಯಕ್ಷತೆಯನ್ನು ವಹಿಸುವವರು ಡಾಕ್ಟರ್ ಜಗದೀಶ್ ಶೆಟ್ಟಿಯವರು. ಅವರು ಆಡಳಿತಾಧಿಕಾರಿಗಳು, ಸಾಂಸ್ಕೃತಿಕ ಕೇಂದ್ರಗಳು, ಮಾಹೆ, ಉಡುಪಿ. ಮೊದಲ ವಿಷಯ ಕೊರಗರು ಸಮಕಾಲೀನ ಸ್ಪಂದನ ಅಂತ. ಡಾಕ್ಟರ್ ಗಂಗಾಧರ ದೈವಜ್ಞ, ಹಿರಿಯ ಪ್ರಾಧ್ಯಾಪಕರು, ಬುಡಕಟ್ಟು ಅಧ್ಯಯನ ವಿಭಾಗ, ಹಂಪಿ ಕನ್ನಡ ವಿಶ್ವವಿದ್ಯಾಲಯ, ಅವರು ಮಾತಾಡ್ತಾರೆ. ಆಮೇಲೆ ತಮಗೆಲ್ಲ ತಿಳಿದಿದೆ, ಈ ವರ್ಷ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸದ ಮೇಲೆ ಅಗ್ ಅಗ್ರೇಸ ಅಧ್ಯಯನ ಮಾಡಿದಂಥ ಪಾದೂರು ಗುರುರಾಜ್ ಭಟ್ಟರ ಜನ್ಮ ಶತಾಬ್ದಿ. ಆ ಪ್ರಯುಕ್ತ ಹಲವಾರು ಕಾರ್ಯಕ್ರಮಗಳು ನಮ್ಮ ದಕ್ಷಿಣ ಕನ್ನಡದ ವಿವಿಧ ಕಾಲೇಜುಗಳಲ್ಲಿ ಈಗಾಗಲೇ ನಡೆದಿವೆ. ಈ ವರ್ಷ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡದ ಒಂದು ಭಾಗವಾದಂಥ ಉಡುಪಿ ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯುವುದರಿಂದ ನಾನು ಪತ್ತಾರ್ ಸರಲ್ಲಿ ಒಂದು ಪ್ರಸ್ತಾವನೆ ಇಟ್ಟೆ, ಅವರ ಮೇಲೆ ಒಂದು ಒಂದು ಅವರ ಕೊಡುಗೆ ಬಗ್ಗೆ ಒಂದು ಉಪನ್ಯಾಸವನ್ನು ನೀಡಬೇಕಂತ. ನಮಗೆ ಒಳ್ಳೆಯ ಒಬ್ಬ ಸಂಪನ್ಮೂಲ ವ್ಯಕ್ತಿಯು ಕೂಡ ಸಿಕ್ಕಿದ್ದಾರೆ. ಅವರ ಬಗ್ಗೆ ಸಾಕಷ್ಟು ಅಧ್ಯಯನ ಮಾಡಿರ್ತಕ್ಕಂಥ ಡಾಕ್ಟರ್ ಪುಂಡಿಕಾಯಿ ಗಣಪಯ್ಯ ಭಟ್ ಅವರು ಪ್ರಾಚಿ ಅವರು ಪಾದೂರು ಗುರುರಾಜ ಭಟ್ರ ಬಗ್ಗೆ ಒಂದು ಅವರ ಸಾಧನೆಯ ಬಗ್ಗೆ ಉಪನ್ಯಾಸವನ್ನು ನೀಡಲಿಕ್ಕಿದ್ದಾರೆ, ಇತಿಹಾಸ ಕ್ಷೇತ್ರದ ಬಹುಮುಖ ಸಾಧಕ ಅನ್ನುವ ಶೀರ್ಷಿಕೆಯೊಂದಿಗೆ. ಆಮೇಲೆ ಮೂರನೇ ವಿಷಯ ಏನಂತ ಹೇಳಿದರೆ, ಡಾಕ್ಟರ್ ಪ್ರಾಚೀನ ಮತ್ತು ಮಧ್ಯಯುಗದ ತುಳು ತುಳುನಾಡಿನ ಪ್ರಭುತ್ವ ಮತ್ತು ಧರ್ಮ ಅನ್ನೋ ವಿಷಯದ ಮೇಲೆ ಡಾಕ್ಟರ್ ರಾಮದಾಸ್ ಪ್ರಭು ಅವರು ಪ್ರಸ್ತುತ ಡಾಕ್ಟರ್ ಜಿ ಶಂಕರ್ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಮತ್ತು ಸ್ನಾತಕೋತ್ತರ ಅಧ್ಯಯನ ವಿಭಾಗ ಕೇಂದ್ರದ ಸಹ ಪ್ರಾಧ್ಯ ಸಹ ಪ್ರಾಧ್ಯಾಪಕರಾಗಿದ್ದಾರೆ. ಅವರು ಆ ವಿಷಯದ ಬಗ್ಗೆ ಮಾತನಾಡ್ತಾರೆ. ಸಮಾರೋಪ ಸಮಾರಂಭ ಹನ್ನೊಂದು ಮೂವತ್ತಕ್ಕೆ ಅದೇ ಆರ್ ಎನ್ ಶೆಟ್ಟಿ ಸಭಾಂಗಣದಲ್ಲಿ ನಡೀಲಿಕ್ಕಿದೆ. ಈ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ಅಧ್ಯಕ್ಷತೆಯನ್ನು ಡಾಕ್ಟರ್ ಶುಭಕರಾಚಾರ್ಯ ಅವರು ನಮ್ಮ ಕಾಲೇಜಿನ ಪ್ರಾಂಶುಪಾಲರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಆಮೇಲೆ ಮುಖ್ಯವಾಗಿ ಕೆ ಎಂ ಲೋಕೇಶ್ ಅಂತ ಅವರು ನಮ್ಮ ಮಂಗಳೂರು ವಿಶ್ವವಿದ್ಯಾಲಯದ ಇತಿಹಾಸ ಸ್ನಾತಕೋರ ಸ್ನಾತಕೋತ್ತರ ಅಧ್ಯಯನ ವಿಭಾಗದಲ್ಲಿ ಹಿಂದೆ ಅಧ್ಯಾಪಕರಾಗಿದ್ದರು, ಈಗ ವಿಶ್ರಾಂತ ಪ್ರಾಧ್ಯಾಪಕರಾಗಿದ್ದಾರೆ. ಅವರು ಸಮಾರೋಪ ನುಡಿಯನ್ನು ಮಾಡಲಿಕ್ಕಿದ್ದಾರೆ.